ಇನ್ನೊಂದು ಚಿಕ್ಕ ಗಮನಕ್ಕೆ, ಶ್ರದ್ಧಾ ಭಕ್ತಿ ನಂಬಿಕೆ ಇರೋರು ಮಾತ್ರ ದಯವಿಟ್ಟು ಈ ಉಪಯೋಗಗಳನ್ನು ಅಥವಾ ಉಪಾಯಗಳನ್ನು ಅಥವಾ ಪ್ರಯೋಗಗಳನ್ನು ಮಾಡ್ಬೋದು. ಶ್ರದ್ಧಾ ಭಕ್ತಿ ಇಲ್ಲದೆ ಇರೋರು ದಯವಿಟ್ಟು ಈ ವಿಡಿಯೋಗಳನ್ನ ಸ್ಕಿಪ್ ಮಾಡ್ಬೋದು. ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ವ್ಯರ್ಥ ಮಾಡ್ಕೋಬೇಡಿ. ಓಂ ಶ್ರೀಮಾತ್ರೇ ನಮಃ. Avadhootavaani ಚಾನಲ್ಗೆ ಸುಸ್ವಾಗತ. ಓಂ ಶ್ರೀಮಾತ್ರೇ ನಮಃ. ನಮಗೆ ನೆಗೆಟಿವಿಟಿ ತುಂಬ ತೊಂದರೆ ಕೊಡ್ತಾ ಇದೆ, ಅಥವಾ ಅನ್ಕೊಂಡಿರೋ ಕೆಲಸಗಳು ಆಗ್ತಾ ಇಲ್ಲ, ಮನೆಯಲ್ಲಿ ಜಗಳಗಳು ಆಗ್ತಾ ಇದ್ದಾವೆ, ಅಥವಾ ನಮ್ಮನ್ನು ಕಂಡ್ರೆ ನಮ್ಮ ಮಾತು ಕೇಳಿದ್ರೂ ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾರೆ, ನಮ್ಮನ್ನು ನೋಡಿದ್ರೆ ಕೋಪ ಆಗ್ತಾ ಇದೆ, ಸಮಾಜದಲ್ಲಿ ನಮ್ಮನ್ನು ಕಂಡ್ರೆ ಬೇರೆ ರೀತಿ ನೋಡ್ತಾ ಇದ್ದಾರೆ ಅನ್ನೋ ನೆಗೆಟಿವಿಟಿ ಇರೋವ್ರಿಗೆ ನೆಗೆಟಿವಿಟಿ ಹೋಗೋದಕ್ಕೆ ಒಂದು ಸರಳವಾದ ಉಪಾಯ, ಸರಳವಾದ ತಂತ್ರ ಇದು. ಭಾನುವಾರದಂದು ಮಾತ್ರನೇ ಮಾಡಬೇಕು, ಬೇರೆ ಯಾವ ತಿಥಿ ವಾರಗಳಲ್ಲಿ ಮಾಡಬಾರ್ದು. ಭಾನುವಾರ ಅಥವಾ ಅಮಾವಾಸ್ಯೆ ಅಥವಾ ಪೌರ್ಣಮಿ. ಅಮಾವಾಸ್ಯೆ ಪೌರ್ಣಮಿ ಯಾವ ವಾರದಲ್ಲೂ ಬಂದರೂ ಪರವಾಗಿಲ್ಲ. ಇದು ಮಾಡಬೇಕಾಗಿರೋದು ಭಾನುವಾರ, ಪ್ರಥಮವಾಗಿ ಭಾನುವಾರ. ಅಮಾವಾಸ್ಯೆ ಪೌರ್ಣಮಿಗೂ ಮಾಡ್ಬೋದು, ತಪ್ಪಿಲ್ಲ. ಇದಕ್ಕೆ ಬೇಕಾಗಿರೋ ವಸ್ತುವು ಒಂದು ನಿಂಬೆಹಣ್ಣು ಮತ್ತು ನಮ್ಮ ಮನೆಯಲ್ಲಿ ಸಿಗುವ ಕಲ್ಲುಪ್ಪು, ಇಷ್ಟೇ, ಎರಡೇ ಪದಾರ್ಥ ಬೇಕಾಗುತ್ತೆ. ಇದಕ್ಕೆ ಸಮಯ ಅಂದರೆ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆ ಮಾಡಬೇಕು. ಭಾನುವಾರ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆನೆ ಮಾಡಬೇಕು. ಸ್ನಾನ ಮಾಡಿ ಮಾಡಬೇಕು, ಬೇರೆ ನಿಯಮಗಳು ಯಾವೂ ಇಲ್ಲ, ಸ್ನಾನ ಮಾತ್ರ ಮಾಡಬೇಕು. ಹೆಣ್ಮಕ್ಳು ಅವ್ರಿಗೆ ಮಾಸದ ಕ್ರಮ ಇರುವಾಗ ಮಾಡಬೇಡಿ, ಶುದ್ಧಬದ್ಧವಾಗಿರುವಾಗ ಮಾತ್ರ ಮಾಡಿ. ಈ ಇದನ್ನು ನಿಂಬೆಹಣ್ಣನ್ನು ಹೀಗೆ ಒಂದು ಕತ್ತಿಯಿಂದ 4 ಭಾಗ ಬರೋ ರೀತಿ ಇದನ್ನು ಕಟ್ ಮಾಡ್ಕೊಳ್ಳಿ. ಹೀಗೆ ಈಗ 4 ರೀತಿ ಬರಬೇಕು, ಪೂರ್ತಿ ಕಟ್ ಮಾಡಬೇಡಿ. ಇದರಲ್ಲಿ ಕಲ್ಲುಪ್ಪು ತಗೊಂಡು ಹೀಗೆ ತುಂಬಿಸ್ಕೋಬೇಕು. ಇದರಲ್ಲೂ ಮತ್ತೆ ಹೀಗೆ ಹೀಗೆ ತುಂಬಿಸ್ಕೊಂಡು ಆದಮೇಲೆ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ನಿಮ್ಮ ಬಲಗಡೆ ಬಲಕೈಯಲ್ಲಿ ಹಿಡ್ಕೊಂಡು ನಿಮ್ಮ ತಲೆ ಸುತ್ತಲೂ 7 ಸತಿ ಆಂಟಿ ಕ್ಲಾಕ್ ವೈಸು ಮತ್ತು 7 ಸತಿ ಕ್ಲಾಕ್ ವೈಸು ಬಲಗಡಕ್ಕೆ 7 ಸತಿ, ಎಡಗಡಕ್ಕೆ 7 ಸತಿ ನಿವಾಳಿಸಿ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ನೀವು ನಿಮಗೆ ಇರುವ ನೆಗೆಟಿವಿಟಿ, ನಿಮಗಿರುವ ನೆಗೆಟಿವ್ ಫೋರ್ಸ್, ನಿಮಗಿರುವ ದೃಷ್ಟಿ ಅಥವಾ ನಿಮಗಿರೋ ಬೇರೆ ಯಾವುದೇ ವಿಚಾರ ಇದ್ರೂ ಅವೆಲ್ಲ ನನ್ನಿಂದ ದೂರ ಆಗಬೇಕು ಅಂತೇಳಿ ಇದನ್ನ ಸ್ಮರಣೆ ಮಾಡಿಕೊಂಡು ಮನಸ್ಸಲ್ಲಿ ಅನ್ಕೊಂಡು ಇದನ್ನ ಪೂರ್ವ ದಿಕ್ಕು ಗೋಡೆ, ಪೂರ್ವ ದಿಕ್ಕಿಗೆ ಇರೋ ಗೋಡೆ, ಯಾವುದೇ ರೂಮ್ ಆಗಿರ್ಬೋದು ತಪ್ಪಿಲ್ಲ, ಪೂರ್ವ ದಿಕ್ಕಿಗೆ ಇರೋ ಗೋಡೆಗೆ ಇಟ್ಬಿಡ್ಬೇಕು ಇಷ್ಟೇ. ಭಾನುವಾರ ಮಧ್ಯಾಹ್ನದೊಳಗಡೆ ಮಾಡಿದ್ರೆ ಇಟ್ಬಿಟ್ಟು ಸೋಮವಾರ ಬೆಳಗ್ಗೆ ತಿರ್ಗಾ ಸ್ನಾನ ಮಾಡಿ ಇದನ್ನ ತಗೊಂಡು ಒಂದು ಪೇಪರ್ಗೆ ಹಾಕೊಂಡು ಮಡಚಿಬಿಟ್ಟು ದೊಡ್ಡದಾದ ಮರ, ಅದು ಯಾವ ಮರ ಆಗಿದ್ರೂ ಪರವಾಗಿಲ್ಲ, ಯಾರು ತುಳಿದೇ ಇರೋ ಜಾಗ ಆದ್ರೆ ಒಳ್ಳೆಯದು. ದೊಡ್ಡ ಮರಗಳು, ಈ ಆಲದ ಮರಗಳು, ಬೇವಿನ ಮರ ಅಥವಾ ಅರಳಿ ಮರ, ಇಂಥ ದೊಡ್ಡ ಮರಗಳ ಬುಡಕ್ಕೆ ಇದನ್ನ ಹಾಕ್ಬಿಟ್ಟು ಬರಬೇಕು. ಇದು ಮಾಡುವಾಗ ಅಥವಾ ಹಾಕುವಾಗ ಮಾತಾಡಬಾರ್ದು, ನಿಶ್ಶಬ್ದವಾಗಿ ಮಾಡಬೇಕು. ಮಾತಾಡಿದ್ರೆ ಮಾಡಿರೋ ಈ ಉಪಾಯ ಕೆಟ್ಟೋಗುತ್ತೆ, ಹಿಂದಿರ್ಗ ಮಾಡಬೇಕಾಗುತ್ತೆ. ಅದರಿಂದಾಗಿ ದಯವಿಟ್ಟು ಈ ಉಪಾಯಗಳನ್ನು ಮಾಡುವಾಗ ನಿಶ್ಶಬ್ದವಾಗಿ ಮೌನವಾಗಿ ಮಾಡಬೇಕಾಗುತ್ತೆ. ಇನ್ನೊಂದು ಚಿಕ್ಕ ಗಮನಕ್ಕೆ, ಶ್ರದ್ಧಾ ಭಕ್ತಿ ನಂಬಿಕೆ ಇರೋರು ಮಾತ್ರ ದಯವಿಟ್ಟು ಈ ಉಪಯೋಗಗಳನ್ನು ಅಥವಾ ಉಪಾಯಗಳನ್ನು ಅಥವಾ ಪ್ರಯೋಗಗಳನ್ನು ಮಾಡ್ಬೋದು. ಶ್ರದ್ಧಾ ಭಕ್ತಿ ಇಲ್ಲದೆ ಇರೋರು ದಯವಿಟ್ಟು ಇದನ್ನ ಈ ವಿಡಿಯೋಗಳನ್ನ ಸ್ಕಿಪ್ ಮಾಡ್ಬೋದು. ನಿಮ್ಮ ಅಮೂಲ್ಯವಾದಂಥ ಸಮಯವನ್ನ ವ್ಯರ್ಥ ಮಾಡ್ಕೋಬೇಡಿ. ಓಂ ಶ್ರೀಮಾತ್ರೇ ನಮಃ.